vinayrajkumar ಜೊತೆ ramya dating ಮಾಡ್ತಿದ್ದಾರಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಅದನ್ನ ಪೋಸ್ಟ್ ಮಾಡೋದು, ವೈರಲ್ ಮಾಡೋದು, ಸಿಕ್ಕಾಪಟ್ಟೆ ಕಮೆಂಟ್ಗಳೆಲ್ಲ ಆಗ್ತಾ ಇತ್ತು. ಬಟ್ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರಗಳು ದೊಡ್ಡ ಮಟ್ಟದ ಸದ್ದುಗೆ ಕಾರಣ ಆಯ್ತೋ, ಕೊನೆಗೂ ramya ಮೌನ ಮುರಿದಿದ್ದಾರೆ. ರಾಜ್ ಕುಟುಂಬದ ಜೊತೆ dating ಮಾಡ್ತಿದ್ದಾರಾ ramya? Dating ವಿಚಾರದಲ್ಲಿ ಮತ್ತೆ ಸುದ್ದಿಗೆ ಬರ್ತಿದ್ದಾರೆ ನಟಿ ramya. ಸೋಷಿಯಲ್ ಮೀಡಿಯಾದಲ್ಲಿ ಇದೇ ವಿಚಾರ ಈಗ ಚರ್ಚೆ ಆಗ್ತಾ ಇದೆ. vinayrajkumar ಜೊತೆ ramya dating ಮಾಡ್ತಾ ಇರೋದು ನಿಜಾನ? ಸೋಷಿಯಲ್ ಮೀಡಿಯಾ ಟಾಕ್ಗೆ ಮೌನ ಮುರಿದಿದ್ದಾರೆ ನಟಿ ramya ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ನೀವು ತುಂಬಾ ಫನ್ನಿ, ಏನಂತ ಗೊತ್ತು, ವಿನಯ್ ನನ್ನ ತಮ್ಮ ಅಂತ ಹೇಳಿದ್ದಾರೆ. ನಿಮ್ಮ ಊಹೆಗಳಿಗೆ ಬ್ರೇಕ್ ಹಾಕಿ ಅಂತ ramya ಪೋಸ್ಟ್ ಹಾಕಿದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಫೋಟೋಗಳು ಹರಿದಾಡ್ತಾ ಇತ್ತು. ಕೆಲವರು dating ಮಾಡ್ತಿದ್ದಾರೆ ಅಂತೆಲ್ಲ ಪೋಸ್ಟ್ ಹಾಕಿಕೊಂಡಿದ್ರು. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೈನಲಿ ramya ಅವರು ಒಂದು ಪೋಸ್ಟ್ ಮಾಡಿ ಒಂದು ಕ್ಲಾರಿಟಿ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. vinayrajkumar ನನಗೆ ತಮ್ಮ, ಸೊ ನಿಮ್ಮ ಭಾವನೆಗಳನ್ನ ಸ್ವಲ್ಪ ಹಿಡಿದಿಟ್ಟುಕೊಳ್ಳಿ ಅನ್ನೋ ರೀತಿಯಲ್ಲಿ ಪೋಸ್ಟ್ ಹಾಕಿರೋದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಅಲ್ಲಿಗೆ ಸೋಷಿಯಲ್ ಮೀಡಿಯಾದ ಊಹಾಪೋಹಗಳಿಗೆ ಬ್ರೇಕ್ ಹಾಕಿದ್ದಾರೆ ನಟಿ ramya.